ಮುಖಾಂತರ ನಮ್ಮ ಲಿಂಗಸೂರಿನ ಮಾಜಿ ಅಧ್ಯಕ್ಷರು ಒಂದು ಕೊಟ್ಟಂಥ ಹೇಳಿಕೆಯನ್ನು ನಾನು ನೋಡಿದೆ. ಅದರಲ್ಲಿ ಅವರು ಪಕ್ಷದಲ್ಲಿ ಗೊಂದಲ ಇದೆ, ನಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಮಾಡುವಾಗ ಚುನಾವಣೆಯಲ್ಲಿ ಬಂದಂಥವ್ರಿಗೆ ಅವಕಾಶವನ್ನು ಕೊಟ್ಟಾರ, ಹಿಂಗಾಗಿ ನಮ್ಗೆ ಅಸಮಾಧಾನ ಐತೆ ಅನ್ನುವಂಥದ್ದು ಒಂದು. ಮತ್ತು ಹೂಲಗೇರಿ ಸಾಹೇಬರಿಗೆ ಅವರ ಸೋಲಿಗೆ ಕಾರ್ಯಕರ್ತರನ್ನ ಅವರು ನಿರ್ಲಕ್ಷ್ಯ ಮಾಡಿದ್ದೇ ಕಾರಣ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದು. ಅದರಲ್ಲಿ ಅವರು ಮಾತಾಡ್ತಾ ಅಮರೇಗೌಡರ ಮೇಲೆ ಹಾಕೋದಾಗಲಿ ಅಥವಾ ನನ್ನ ಮೇಲೆ ಹಾಕೋದಾಗಲಿ ತಪ್ಪು, ಹೂಲಗೇರಿ ಅವರು ಕಾರ್ಯಕರ್ತರಿಂದ ಹೊಣೆಗಾರರಲ್ಲ ಒಂದು. ಆಮೇಲೆ ಈ ಗೋವಿಂದ ನಾಯಕರನ್ನ ಮಾಡಬೇಕಾದ್ರೆ ಇವ್ರನ್ನ ತೆಗಿಬೇಕಂತ ಅಂತಕ್ಕಂಥ ಉದ್ದೇಶ ಹೂಲಗೇರಿ ಸಾಹೇಬ್ರಿಗೆ ಇರಲಿಲ್ಲ. ಹೂಲಗೇರಿ ಸಾಹೇಬರು ಭೂಪನಗೌಡ್ರನ್ನ ಕನಿಷ್ಠ ಒಂದು 10ರಿಂದ 12, 15 ವರ್ಷ ಅವ್ರು ದುಡ್ದಾರ, ತಮ್ಮ ಸ್ವತಃ ತಮ್ಮ ಸೋದರನಂತೆ ಅವ್ರನ್ನ ಭಾವಿಸ್ಕೊಂಡಿದ್ರು. ಇಡೀ ಅದು ತಾಲೂಕಿಗೆ ಗೊತ್ತು. ಭೂಪನಗೌಡ್ರ ಅಂದರೆ ಹೂಲಗೇರಿ ಅವ್ರ ಸೋದರ, ಇವತ್ತಿಗೂ ಕೂಡ ಅಷ್ಟೇ ಒಂದು ಬಾಂಧವ್ಯ ಮತ್ತು ಕಾಳಜಿ ಇಟ್ಕೊಂಡಾರ ಅವರು. ಆದರೆ ಇವರು ತಾವೊಬ್ಬರು ಇದೇ ಕಾಂಗ್ರೆಸ್ ಪಕ್ಷದಿಂದ ತಾಲೂಕಾ ಪಂಚಾಯತ್ ಸದಸ್ಯರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಪಟ್ಟಣ ಪಂಚಾಯತ್ ಸದಸ್ಯರಾಗಿ, ಟ್ರಿಬ್ಯುನಲ್ ಸರಿಯಾಗಿ ಸ್ಪಂದಿಸದೇ ಇದ್ದ ಕಾರಣಕ್ಕೆ ಅವರು ಸೋತರು ಅಂತಕ್ಕಂಥ ಮಾತನ್ನು ಹೇಳಿದರು. ಮುಖ್ಯವಾಗಿ ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ಇಲ್ಲಿಯವರೆಗೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕ ಸಮುದಾಯಕ್ಕೆ ಕಾಂಗ್ರೆಸ್ನಲ್ಲಿ ಇಲ್ಲಿವರೆಗೂ ಕೂಡ ಯಾರೂ ಅವಕಾಶನ ಕೊಟ್ಟಿರಲಿಲ್ಲ. ಪ್ರಥಮವಾಗಿ ಹೂಲಗೇರಿಯವರು ನಾಯಕ ಸಮುದಾಯಕ್ಕೆ, ಅದು ಅವರು ಮೇಜರ್ ಕಮ್ಯುನಿಟಿ ಇರೋದ್ರಿಂದ, ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ಇಲ್ಲಿವರೆಗೂ ಆ ಸಮಾಜವನ್ನು ಎಲ್ಲರೂ ಬಳಸಿಕೊಳ್ತಿದ್ರು. ಆದರೆ ಅಧಿಕಾರ ಕೊಡಬೇಕಾದಂಥ ಸಂದರ್ಭ ಬಂದಾಗ ಅವ್ರನ್ನ ದೂರ ಇಡ್ತಿದ್ರು. ಆ ಒಂದು ಕಾರಣಕ್ಕೆ ನಾಯಕ ಸಮುದಾಯಕ್ಕೆ ಕೊಟ್ಟು ಮತ್ತು ಯುವಕರಿಗೆ ಆದ್ಯತೆ ಕೊಡಬೇಕನ್ನೋ ದೃಷ್ಟಿಯಿಂದ, ಸಮಾಜದ ಜೊತೆಗೆ ಯುವಕರಿಗೆ ಆ ದೃಷ್ಟಿಯಿಂದ ಗೋವಿಂದ ನಾಯಕರನ್ನ ಮಾಡಿದರು.
ಅಧ್ಯಕ್ಷರು ಇಬ್ಬರು ಪಕ್ಷದ ಸಿಪಾಯಿಗಳು ಇವತ್ತು ದಾವೂದ್ ಸಾಹೇಬರು ಇರ್ಬೋದು, ಭೂಪನಗೌಡರು ಇರ್ಬೋದು. ಆದರೆ ಭೂಪನಗೌಡರು ಈ ವಿಷಯನ ಯಾಕೆ ಚರ್ಚೆ ಮಾಡಿದ್ರಂತ ನಮಗಂತೂ ಅರ್ಥ ಇಲ್ಲ. ಅವ್ರು ಗುಂಪುಗಾರಿಕೆ ಅಂತ ಹೇಳ್ತಾರೆ, ಗುಂಪುಗಾರಿಕೆನೇ ಇಲ್ಲ. ಅವರಿಂದನೇ ಕೇಳಬೇಕಾಯ್ತು ಇವತ್ತು ನಾವು ಗುಂಪುಗಾರಿಕೆ ಅಂತ. ಇವತ್ತು ಎಷ್ಟಿಗೆ ಕೊಟ್ಟದ್ದು ಇಡೀ ನಮ್ಮ ಸಮಾಜನೇ ಒಪ್ಪ್ಯದ. ಆದರೆ ಎಷ್ಟು ವಿಷಯ ಅವ್ರು ಚರ್ಚೆ ಮಾಡಬಾರ್ದು.
ಎಲ್ಲರ
ಅದರಲ್ಲೇ ಪಕ್ಷಕ್ಕೆ ಹಿರಿಯರು ದುಡಿಯೋರು ಮಾಡ್ಬೇಕು.
ಸಮಗ್ರವಾಗಿ ಎಲ್ಲರ ಬಾಯಿಂದ ಎಲ್ಲ ಮುಖಂಡರಿಂದನೂ ತಿಳ್ಕೊಂಡ್ರು. ಒಬ್ಬ ಯಾರೋ ಒಬ್ಬ ST ಅಧ್ಯಕ್ಷನ ಮಾಡ್ಬೇಕಾದ್ರೆ ಇದು ಸುಮ್ಮನೆ ಮಾಡೋಕ್ಕಾಗಲ್ಲ. ಎಲ್ಲ ನಮ್ಮ ಮುಖಂಡರುಗಳು ಹಿರಿಯರು. ಇವತ್ತು BG Gurikar ಇರ್ಬೋದು, ಕೋಟ ಶಿವಣ್ಣವರು, ಅವರು ನಮ್ಮ ಹಿರಿಯರವರು, ನಮ್ಮ ಸಮಾಜದ ಹಿರಿಯರು. ಅವರು ರಾಜ ರಾಯಪ್ಪನಾಯಕ್ ದಣಿ ಆಗಿರ್ಬೋದು, ಅಪ್ಪಯ್ಯಣ್ಣ ಆಗಿರ್ಬೋದು, ಭಾಳ ಎಲ್ಲರೂ ಇವತ್ತು ಹಿರಿಯರು.
ರಾಯರ್ ನಾಲ್ಕು ಜನ.
ಇವತ್ತು ನಾನು ಪಕ್ಷಕ್ಕೆ ಬಂದೀನಿ ಅಂದರೆ ನಾನು ಪಕ್ಷಕ್ಕೆ ಬಂದು ದುಡ್ದೀನಿ. ನಾನೇನು ನನಗೆ ಅಧ್ಯಕ್ಷ ಮಾಡಂತ ನಾನು ಯಾರಿಗೂ ಕೇಳಿಲ್ಲ. ಇವತ್ತು ಸಮಾಜ ಅಂತ ಬಂದ ಮೇಲೆ ಆ ಸಮಾಜದ ನೋಡ್ಕೊಂಡು ಗುರುತಿಸಿದಾರ ವಿನ ನನಗೆ ಮಾಡಂತ ನಾನು ಯಾವತ್ತೂ ಕೇಳೇ.